ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ದಿನಗಳಾದಮೇಲೆ ಇವತ್ತು ಸಿಕ್ಸ್ ಡೇಸ್ ಆದಮೇಲೆ ಲಾಗ್ನ ಮತ್ತೆ ಶುರು ಮಾಡಿಕೊಂಡೆ. ಸ್ವಲ್ಪ ನನಗೂ ಹುಷಾರಿರಲಿಲ್ಲ, ಪಾಪುಗೂ ಸಹ ಹುಷಾರಿರಲಿಲ್ಲ. ಅದಕ್ಕೋಸ್ಕರನೇ ಎಲ್ಲ ಹುಷಾರೆಲ್ಲ ಆದಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಇವತ್ತು ಸಹ ಮಾಡ್ಕೊತಾ ಇದ್ದೀನಿ. ಇವತ್ತು ತಕ್ಷಣವೇ ನಾನು ಊರಿಗೂ ಸಹ ಹೋಗಬೇಕಿತ್ತು. ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಮನೆಯೆಲ್ಲ ಡೀಪಾಗಿ ಕ್ಲೀನ್ ಮಾಡಿಕೊಂಡು ಮನೇಲಿ ಸಾಂಬಾರು ಮಾಡಿರ್ಬೋದು, ಟಿಫನೆಲ್ಲ ರೆಡಿ ಮಾಡಿಟ್ಟು ನನ್ನ ಬರೋ ಅಷ್ಟು ದಿನ ಆಗಬೇಕಲ್ಲ, ಅದಕ್ಕೋಸ್ಕರನೇ ಅಮ್ಮನ ಮನೇಲಿರೋದಿಲ್ಲ, ಅದಕ್ಕೆ ಎಲ್ಲನ ರೆಡಿ ಮಾಡ್ಕೊಂಬಿಡೋಣ ಅಂತ ಸಹ ಮಾಡ್ಕೊತಾ ಇದ್ದೀನಿ. ಇವತ್ತಿನ ತಿಂಡಿಗೆ ಲೆಮನ್ ರೈಸ್ನ ಮಾಡ್ಕೊಂಬಿಡೋಣ, ಬೇಗನೆ ಆಗಿಬಿಡುತ್ತಲ್ಲ ಅಂತ ಅದನ್ನು ಸಹ ರೆಡಿ ಮಾಡ್ಕೊತಾ ಇದ್ದೆ. ಇವಾಗ ಪಾಪುಗೂ ಸಹ ರವೆ ದೋಸೆನ ಹಾಕ್ಕೊಟ್ಬಿಟ್ಟು ಕೂರಿಸಿದ್ದೆ ಸ್ವಲ್ಪ. ಅದನ್ನು ಸಹ ರೆಸಿಪಿನ ನಿಮಗೂ ತೋರಿಸ್ತೀನಿ, ನನ್ನ ಮಕ್ಳಿಗೆ ಪಾಪಗೆ ಯಾವ ಥರ ತಿನ್ನಿಸ್ತೀನಿ ಅಂತ. ಇವಾಗ ಸ್ವಲ್ಪ ಆಯಿಲೆಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ಆಯಿಲು ಸಹ ರಿಫಿಲ್ ಮಾಡ್ಕೊತಾ ಇದ್ದೀನಿ. ನಾನು ಬರ್ಸೋದು ಬಳಸೋದು ಸನ್ಫ್ಲವರ್. ಆಮೇಲೆ ಇನ್ನು ಕಡಲೆ ಬೀಜ ಇರ್ಬೋದು, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಎಲ್ಲ ಒಂದು ಸೈಡೆಲ್ಲ ಎತ್ತಿಟ್ಕೊಂಡಿದ್ದೆ. ನಾವು ಈ ಥರ ಎತ್ತಿಟ್ಕೊಂಡ್ರೆ ನಮಗೂ ಬೇಗ ಬೇಗ ಆಗೋಕ್ಕೆ ತುಂಬಾ ಈಸಿಯಾಗಿ ಹೋಗ್ಬಿಡುತ್ತಲ್ಲ, ಅದಕ್ಕೋಸ್ಕರನೇ ಒಂದೇ ಸಲ ಎತ್ತಿಟ್ಕೊತಾ ಇದ್ದೀನಿ. ಈ ಬಾಟ್ಲೆಲ್ಲ ನೀಟಾಗಿ ಒರೆಸ್ಕೊಂಡು ಎತ್ತಿಟ್ಕೊತಾ ಇದ್ದೆ. ಆಮೇಲೆ ನನಗೆ ಈ ಥರ ಫುಲ್ಲು ರೀಫಿಲೆಲ್ಲ ಮಾಡ್ಕೊಂಡ್ಮೇಲೆ ಏನೋ ನೋಡೋಕ್ಕೊಂಥರ ಚೆನ್ನಾಗಿರುತ್ತೆ, ಖಾಲಿ ಖಾಲಿ ಆದಷ್ಟು ಚೆನ್ನಾಗಿರೋದಿಲ್ಲ. ಆಮೇಲೆ ಪ್ಯಾಕೆಟೆಲ್ಲ ಇತ್ತಲ್ಲ, ಅದನ್ನೇ ಸಹ ಹಾಕ್ಕೊತಾ ಇದ್ದೀನಿ ಇವಾಗ. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಡಲೆ ಬೀಜ, ಕಡಲೆಬೇಳೆ ಇರ್ಬೋದು, ಹೆಸರು ಬೇಳೆ ಇರ್ಬೋದು, ಅದನ್ನೆಲ್ಲ ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ ಒಂದು ಹತ್ತು ನಿಮಿಷ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಇರ್ಬೋದು, ಹಸಿರು ಮೆಣಸಿನ್ಕಾಯಿ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಆಮೇಲೆ ಮೊನ್ನೆ ಆಂಟಿ ಮನೆಯಿಂದ ಆಂಟಿ ಮನೆಗೆ ಹೋಗಿದ್ನಲ್ಲ, ಶ್ರಾವಣ ಮುಗಿಸ್ಕೊಂಡ್ಬಂದಿದ್ದೆ. ನಮ್ಮನೇಲಿ ಮುಂದಿನ ವಾರ ಶ್ರಾವಣ ಮಾಡಬೇಕು. ಅಲ್ಲಿಂದ ಸ್ವಲ್ಪ ಮನಿ ಪ್ಲ್ಯಾಂಟ್ಸ್ಗಳನ್ನು ತೊಗೊಂಬಂದಿದ್ದೆ. ಹಾಕೋಕ್ಕೆ ಬಾಟ್ಲಿರಲಿಲ್ಲ, ಬಿಸ್ಲೆರಿ ಬಾಟ್ಲಿರುತ್ತಲ್ಲ ಅದನ್ನೇ ಸಹ ಕಟ್ ಮಾಡಿಕೊಂಡು ಅದರಲ್ಲೇ ತುಂಬ ನೀಟಾಗಿ ಸ್ವಲ್ಪ ರೀಫಿಲ್ನ ಮಾಡ್ಕೊಂಡಿದ್ದೀನಿ ತಕ್ಷಣಕ್ಕೋಸ್ಕರನೇ. ಇನ್ನು ಬಜೆಟೆಲ್ಲ ಇದ್ದಾಗ ಬಾಟ್ಲೆಲ್ಲ ಆರ್ಡ್ರ್ ಮಾಡಿಕೊಂಡು ಅದನ್ನು ಆ ಥರ ಮಾಡೋಣ ಅಂತ ಅಂದ್ಕೊಂಡು ಈಗ ಸಿಂಪಲಾಗಿ ಬಾಟ್ಲಲ್ಲಿ ಎತ್ತಿಟ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದನ್ನು ಸಹ ಕೂಡ. ಅಲ್ಲಿ ಸ್ವಲ್ಪ ಕಾವೆಲ್ಲ ತಾಗ್ತಾ ಇರುತ್ತಲ್ಲ, ಎಲೆ ಸ್ವಲ್ಪ ಸುಟ್ಟು ಸುಟ್ಟ ಥರ ಆಗ್ತಾಯಿತ್ತು. ಅದಕ್ಕೆ ಅದನ್ನು ಸೈಡಲ್ಲಿ ಇಟ್ಬಿಟ್ಟು ಆರ್ಟಿಫಿಷಿಯಲ್ ಫ್ಲವರ್ಸ್ನ ಈ ಕಡೆ ಎತ್ತಿಟ್ಕೊಂಡಿದ್ದೆ. ಈಗ ಅದೆಲ್ಲ ಕರಿದಾದ್ಮೇಲೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಮತ್ತು ಅರಶಿನ ಪುಡಿ, ಸಾಂಬಾರು ಪುಡಿ ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಾಡ್ಕೊತಾ ಇದ್ದೀನಿ. ನಾನು ನೀಟಾಗಿ ಏನು ರೆಸಿಪಿನ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ನಿಮಗೂ ಸಹ ಅದನ್ನು ಶೇರು ಸಹ ಮಾಡಲಿಲ್ಲ ನಾನು. ಇದೆಲ್ಲ ತುಂಬಾ ಈಸಿಯಾಗಿ ಸಿಂಪಲಾಗಿ ಮಾಡ್ಕೊಂಬೋದಲ್ಲ ಅದಲ್ಲ ಅಂತ ಮಾಡಿಕೊಂಡೆ. ಆಮೇಲೆ ಇವಾಗ ನನ್ನ ಊರಿಗೆ ಬೇಗನೆ ಹೋಗಬೇಕಿತ್ತಲ್ಲ, ಅದಕ್ಕೋಸ್ಕರನೇ ಬೇಗನೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಗ್ಯಾಸೆಲ್ಲ ನೀಟಾಗಿ ಒರೆಸ್ಕೊಂಡೆ. ಈಗ ನಾವು ಹಸಿರು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಹಾಕಿರೋದು ಆ ಕಡೆ ಈ ಕಡೆ ಎಣ್ಣೆ ಎಲ್ಲ ರೀಫಿಲಾಗಿ ಆರಿರುತ್ತೆ, ಅದಕ್ಕೋಸ್ಕರನೇ ಗ್ಯಾಸೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಇವಾಗ ಪಾಪುಗೆ ಸ್ವಲ್ಪ ರವೆನ ನೆನೆಸಿಟ್ಕೊಂಡಿದ್ದೀನಿ. ಒಂದು ಮೂರು ಸ್ಪೂನಷ್ಟು ರವೆನ ಎತ್ತಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡು ಸ್ವಲ್ಪ ನೀರು ಅದರಲ್ಲೇ ಇರುತ್ತೆ, ಮತ್ತು ನಾವು ನೀರೇನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಇದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ನಾವು ಸ್ವಲ್ಪ ಗಟ್ಟಿಗೂ ಇರಬಾರ್ದು, ಜಾಸ್ತಿ ತೆಳುಗೂ ಆಗಬಾರ್ದು, ಅಷ್ಟು ಸ್ಮೂತಾಗಿ ಆಡಿಸ್ಕೊಬೇಕು ನಾವು ಇದನ್ನು. ನಾವು ಯಾವ ಥರ ಬಾಯಿಗೆ ರುಚಿಯಾಗೋ ಥರ ಟಿಫನ್ನ ಮಾಡ್ಕೊತೀವಿ ಅದೇ ಥರ ಮಕ್ಕಳಿಗೂ ಸಹ ಡೈಲಿ ಒಂದೊಂದನ್ನ ಮಾಡ್ಕೊತಾ ಇರಬೇಕು. ಅವ್ರಿಗೂ ಸ್ವಲ್ಪ ಅಭ್ಯಾಸ ಆಗೋಗ್ಬಿಡುತ್ತೆ. ಅದೇ ಟೈಮಲ್ಲಿ ಕರೆ ಅದು ಸಹ ಕರೆಂಟು ಸಹ ಹೋಗ್ಬಿಡ್ತಲ್ಲ, ಅದಕ್ಕೋಸ್ಕರನೇ ಯು ಪಿ ಎಸ್ಸಲ್ಲೇ ಆಡಿಸ್ಕೊಂಬಿಡೋಣ ಅಂತ ಆ ಕಡೆ ಸಹ ಹೋಗಿ ಆಡಿಸ್ಕೊಂಬಂದೆ. ನಾನು ಇವಾಗ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿರಲಿಲ್ಲ, ನನಗೂ ಸಹ ಆಗ್ತಾನೇ ಇರಲಿಲ್ಲ. ಅದಕ್ಕೋಸ್ಕರನೇ ಇವಾಗ ಪಾತ್ರೆ ಎಲ್ಲ ಆರ್ಗನೈಸ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಿದ್ದೆ. ಇಲ್ಲಿ ಫಿಲ್ಟ್ರ್ ಹತ್ರ ಒಂದು ಮನಿ ಪ್ಲ್ಯಾಂಟ್ಸ್ನ ಹಾಕ್ಕೊಂಡಿದ್ದೆ, ಅದು ತುಂಬಾ ಚೆನ್ನಾಗಿ ಹಬ್ಬಿ ಬರ್ತಾಯಿತ್ತು. ಇಲ್ಲ ಐದೆಂಟು ಆರು ಏನೋ ವೈರ್ಗಳಿದ್ದಾವೆ, ಅದೆಲ್ಲ ಕಲೆಕ್ಷನ್ ಕೊಟ್ಟಿರೋದೆ, ಅದನ್ನೇ ನಾನು ತೆಗಿಯೋಕ್ಕೇನು ಹೋಗಲಿಲ್ಲ. ಆಮೇಲೆ ಪಾತ್ರೆ ಎಲ್ಲ ಬೆಳಗಿಟ್ಟಾದಮೇಲೆ ಸ್ವಲ್ಪ ಆಯಿಲಿಲ್ಲ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಹುಯ್ಕೊಡ್ತಾಯಿದ್ದೆ ಪಾಪುಗೆ. ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾರೆ ರವೆ ದೋಸೆನ. ಆಮೇಲೆ ಏನು ಅಂದರೆ ಮಕ್ಕಳಿಗೆ ರವೆ ಕೊಡೋದ್ರಿಂದ ರವೆಲಿ ಫೈಬರ್ ಇರುತ್ತೆ ಅಂತಾರೆ. ಡಾಕ್ಟ್ರು ಸಹ ಹೇಳ್ತಾರೆ ಜ್ವರ ಬಂದಾಗೆಲ್ಲ ರವೆಯಿಂದ ಐಟಮ್ನ ಮಾಡಿಕೊಡಿ ಅಂತ. ನಾನು ಸಹ ಇವತ್ತು ಸಿಂಪಲಾಗಿ ರವೆ ದೋಸೆನ ಪಾಪುಗೆ ಮಾಡಿಕೊಟ್ಟೆ, ತುಂಬಾ ಚೆನ್ನಾಗಿತ್ತು ಮಾತ್ರ. ನಾನು ಒಂದು ಅದನ್ನು ಉಳ್ಕೊಂಡಿದ್ದು ನಾನು ಒಂದು ತಿಂದೆ, ಅವರು ಒಂದೇ ಅಲ್ವಾ ತಿನ್ನೋದು, ಅದಕ್ಕೋಸ್ಕರನೇ ಸ್ವಲ್ಪ ಫಾಸ್ಟ್ ಮಾಡಿದ್ನಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ತವ ಸ್ವಲ್ಪ ಸೀದಂಗೆ ಆಗೋಗ್ಬಿಟ್ಟಿತ್ತು. ಈಗ ಪಾಪುಗೂ ಸಹ ತಿನ್ನಿಸಿ ನಾನು ಸಹ ಫ್ರೆಶ್ ಅಪ್ ಆಗಿ ಪಾಪುನ ಸಹ ಫ್ರೆಶ್ ಅಪ್ ಮಾಡಬೇಕು. ಪಾಪುಗೆ ಸ್ನಾನ ಮಾಡಿಸಿ ನಾನು ಸಹ ಸ್ನಾನ ಮಾಡಬೇಕು ಇವಾಗ. ಇವಾಗ ಪಾಪುಗೂ ಸಹ ದೋಸೆನ ಕೊಟ್ಟೆ. ಪಾತ್ರೆ ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಚುಬ್ಳಿಗೆ ಹಾಕ್ಕೊತಾ ಇದ್ದೀನಿ. ನಮ್ಮನೇಲಿ ಡೈರೆಕ್ಟಾಗಿ ನಾವು ಕಬಡ್ಡಿಗೆ ಜೋಡಿಸೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರನೇ ಈಗ ಈ ಥರ ಚುಬ್ಳಿಗೆಲ್ಲ ಹಾಕ್ಕೊಂಡು ನೀರೆಲ್ಲ ಸೋರಿ ಸ್ವಲ್ಪ ಒಣಗಿದ್ದಾದಮೇಲೆ ಕಬೋರ್ಡಿಗೆ ನಾನು ಜೋಡಿಸ್ಕೊತೀನಿ. ನಿಮ್ಮಲ್ಲಿ ನೀವು ಯಾವ ಥರ ಮಾಡ್ಕೊತೀರಾ ಅಂತ ನನಗೂ ಸಹ ತಿಳಿಸಿ. ಇನ್ನು ಶೆಲ್ಫ್ ಮೇಲೆಲ್ಲ ನೀರೆಲ್ಲ ಐತಲ್ಲ ಅದನ್ನು ಸಹ ನೀಟಾಗಿ ಒರೆಸ್ಕೊತೀನಿ ಒಂದೇ ಸಲ. ನನಗೇನೋ ಗೊತ್ತಿಲ್ಲ, ಕಿಚನ್ ನೀಟಾಗಿದ್ದರೆ ನನಗೆ ತುಂಬಾ ಖುಷಿ. ಅವಾಗವಾಗ ಇದೇ ಥರ ನೀಟ್ ಮಾಡ್ಕೊತಾನೆ ಇರ್ತೀನಿ. ಇನ್ನು ಸ್ವಲ್ಪ ಕಿಚನ್ ಆರ್ಗನೈಸ್ ಮಾಡ್ಕೊಬೇಕು, ಹೋಮ್ ಮೇಡೆಲ್ಲ ಐಟಮ್ಸ್ ಸಿಗುತ್ತಲ್ಲ ಅದರಲ್ಲೇ ಅಂದ್ಕೊಂಡೆ. ಅದಾಗುವಷ್ಟರಲ್ಲಿ ಇನ್ನೊಂದು ದೋಸೆನ ಊದಿದ್ದೆ, ಅದು ಸಹ ಹೆಂಗಾಗಿದೆ ನೋಡಿ, ಫುಲ್ಲು ಸೀದಂಗೆ ಆಗೋಗ್ಬಿಟ್ಟಿತ್ತು. ಏನಾಗಲ್ಲ ಅಂದ್ಕೊಂಡಿದ್ದು ನಾನೇ ತಿನ್ಕೊಂಡ್ರೆ ಆಯಿತು ಅಂತ ಎತ್ತಿಟ್ಕೊಂಡೆ, ಸುಮ್ಮನೆ ಬಾನಿಗೆ ಹಾಕೋದೇನಕ್ಕೆ ಅಂತ.
ಈಗ ನಾನು ಸ್ವಲ್ಪ ರೆಡಿಯಾಗಿ ಪಾಪುನೂ ಸಹ ರೆಡಿ ಮಾಡಿ ಇವಾಗ ಹೋಗ್ತಾಯಿದ್ದೀವಿ. ನಮ್ಮೂರು ಕೆರೆ ಹತ್ರನೇ ಹೋಗ್ತಾ ಇರ್ಬೇಕಾದ್ರೆ ವೀಡಿಯೋನ ಮಾಡ್ಕೊಬೇಕಿದ್ರೆ ರೇಗಿಸ್ತಾಯಿದ್ರು, ಎಲ್ಲಿ ಹೋದರೂ ಬಿಡಲ್ಲ ವೀಡಿಯೋ ಮಾಡೋದನ್ನ ಅಂತ. ನಾವಿವತ್ತು ಬೈಕಲ್ಲೇ ಬಸ್ ಸ್ಟಾಪಿಗೆ ಬಿಡ್ತೀನಿ ಅಂತಲೇ ಸಹ ಹೇಳಿದರು. ಅಲ್ಲಿ ಬಸ್ ಸ್ಟಾಪಿಂದ ಬಸ್ ಹತ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೆ. ತುಂಬಾ ಮಳೆ ಬರ್ತಾಯಿತ್ತಲ್ಲ, ಪಾಪನೂ ಸಹ ಕರ್ಕೊಂಡು ಬೈಕಲ್ಲೆಲ್ಲ ಹೋಗೋದಕ್ಕಾಗಲ್ಲ ಅಂತ ಪಾಪಕ್ಕೆ ಟೋಪಿ, ಸ್ವೆಟರು, ಶಾಲೆಲ್ಲ ಹಾಕ್ಕೊಂಡು ಕವರ್ನ ಮಾಡ್ಕೊಂಡಿದ್ದೆ. ನಾನು ಟೋಪಿ ಸ್ವೆಟರ್ ಏನೂ ಹಾಕ್ಕೊಂಡಿರಲಿಲ್ಲ. ಹಾಗೆ ಜೀನ್ಸ್ ಮೇಲೆ ಒಂದು ಟಾಪ್ನ ಹೇರ್ಕೊಂಡು ಸಿಂಪಲಾಗಿ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಇನ್ನು ಮನೆ ಹತ್ರ ಮನೆಗೆ ಹೋಗ್ಬೇಕಾದ್ರೆ ಬಸ್ ಹತ್ತಿಸ್ಬೇಕಾದ್ರೆ ಸ್ವಲ್ಪ ಮನೆಗೆ ಐಟಮ್ನ ತಗೊಡ್ತೀನಿ, ಬ್ರೆಡ್ ಇರ್ಬೋದು, ರಸ್ಕು, ಪಾಪಕ್ಕೆ ಸ್ವಲ್ಪ ಬಿಸ್ಕೆಟ್ ಎಲ್ಲ ತಗೊಡ್ತೀನಿ ಅಂತ ಹೇಳಿದ್ರು. ಅವೆಲ್ಲ ತೊಗೊಂಡು ಬಂದರು. ಆಮೇಲೆ ಬರ್ಬೇಕಾದ್ರೆ ವೀಡಿಯೋ ಮಾಡ್ಬೇಕಾದ್ರೆ ಅದನ್ನು ಸಹ ನೋಡಿ ನಗಾಡ್ತಾಯಿದ್ರು. ಇನ್ನು ಬ್ಯಾಗ್ ಒಳಗಡೆನೇ ಅದನ್ನು ಸಹ ಇಟ್ಕೊಂಡ್ವಿ. ಇನ್ನು ನಾನು ಐದಾರನ್ನ ಬ್ಯಾಗ್ ಇಟ್ಕೊಂಡು ಪಾಪನ ಇಟ್ಕೊಂಡು ಹೋಗೋದಕ್ಕಾಗಲ್ವಲ್ಲ, ಅದಕ್ಕೋಸ್ಕರನೇ ಅದನ್ನ ಕವರ್ ಮಾಡಿಬಿಟ್ಟು ಅದರೊಳಗಡೆನೇ ಇಡ್ತೀನಿ, ಹೋಗ್ಬೇಕಾದ್ರೆ ಇಟ್ಕೊಂಡೋಕೆ ಸರಿ ಆಗುತ್ತೆ ಅಂತ ಅದನ್ನು ಸಹ ಅದರೊಳಗಡೆ ಇಡ್ತಾಯಿದ್ರು. ಇನ್ನು ಫಸ್ಟ್ ಬಸ್ ಹತ್ತಿದ್ದೆ, ಅದು ಬಳಸ್ಕೊಂಡು ಹೋಗುತ್ತೆ ಅಂತ ಅಂದರು. ಇಳಿದು ಇನ್ನೊಂದು ಬಸ್ ಹತ್ತಿದೆ. ಇವತ್ತೇನೋ ಗೊತ್ತಿಲ್ಲ, ಬಸ್ ಸ್ಟಾಪಲ್ಲಿ ತುಂಬಾ ಜನ ಇದ್ದರು. ಆಮೇಲೆ ಪಾಪನೂ ಸಹ ಆವಾಗಲೇ ಮಲ್ಕೊಂಡ್ಬಿಟ್ರು ಬಸ್ ಒಳಗಡೆನೆ. ಇನ್ನು ಬಸ್ ಒಳಗಡೆ ಹೋಗ್ಬೇಕಾದ್ರೆ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಒಂದು ಚಿಪ್ಸು ಎಲ್ಲ ತೊಗೊಂಡು ಬಂದಿದ್ರಲ್ಲ, ಅದನ್ನು ತಿನ್ಕೊಂಡು ತಿನ್ಕೊಂಡು ಹೋಗ್ಬೇಕಾದ್ರೆ ಟೈಮು ಹೋಗೋದೇ ಗೊತ್ತಾಗಲಿಲ್ಲ ನನಗೆ. ಅಲ್ಲಿ ಹೋಗಿ ಮಳಲಿ ಸಹ ಇಳಿದೆ. ಮಳಲಿ ಕೋಳಿಗಳ ಜೊತೆ ಸ್ವಲ್ಪ ಪಾಪು ಆಟ ಆಡ್ತಾನೆ ಇದ್ದರು ಅಲ್ಲಿ. ಇನ್ನು ನಾನು ಚಿಕ್ಕಪ್ಪಂಗೆ ಫೋನ್ ಮಾಡಿದ್ದೆ, ಅಲ್ಲಿಂದ ಪಿಕಪ್ ಮಾಡ್ತೀನಿ ಅಂತ ಹೇಳಿದರು. ಸ್ವಲ್ಪ ಹೊತ್ತು ಕಾದಿದ್ದೆ. ಇವರು ಪಾಪನೂ ಸಹ ಆಟ ಆಡ್ತಾಯಿದ್ರಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಆದರೂ ಪರವಾಗಿಲ್ಲ, ಹಿಂಗೆ ಆಟ ಆಡಿಸ್ಕೊಂಡು ಹೋಗೋಣ ಅಂತ ಅಂಕಲ್ ಬರೋ ಅಷ್ಟರಲ್ಲಿ ಪಾಪನೂ ಸಹ ಆಟ ಆಡ್ತಾಯಿದ್ರು. ಇನ್ನು ಊರಿಗೆ ಹೋಗೋದು ಒಂದೇ ಬಾಕಿ. ಇನ್ನು ನಾನು ಹೋಗೋಷ್ಟರಲ್ಲಿ ಫೈವ್ ತರ್ಟಿ ಆಗೋಗ್ಬಿಟ್ಟಿತ್ತು. ನಾನು ಊರಿಂದ ಇಲ್ಲಿಂದ ಹೊರಟಿದ್ದು ಒನ್ ತರ್ಟಿಗೆ. ಇನ್ನು ಹಾಸನಲ್ಲಿ ಹೋಗಿ ಮಳಲಿಲಿ ಹೋಗಿ ಅಲ್ಲೆಲ್ಲ ಕಾದು ಬಸ್ಸೆಲ್ಲ ಕಾದೋಗುತ್ತೆ ಫೈವ್ ತರ್ಟಿನ ಫೋರ್ ತರ್ಟಿನ ಆಗಿತ್ತು. ನಾನು ಮನೆಗೆ ಹೋಗೋಷ್ಟರಲ್ಲಿ ಚಕ್ಕುಲಿ ಇರ್ಬೋದು, ಕೋಡ್ಬಳೆ ಎಲ್ಲನೂ ಸಹ ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ಬೇಕಾದ್ರೆ ತುಂಬಾ ನಗಾಡ್ತಾಯಿದ್ರು ನಮ್ಮ ಅತ್ತೆ ಆಗಿರ್ಬೋದು, ಚಿಕ್ಕಮ್ಮ ಆಗಿರ್ಬೋದು ಎಲ್ಲ. ಇನ್ನೇ ನಾನು ಹೋಗಿ ಏನು ಕೆಲಸನೇ ಉಳಿದಿರಲಿಲ್ಲ. ಪಾಪು ಮಲ್ಕೊಂಡ್ಮೇಲೆ ಸ್ವಲ್ಪ ಚಕ್ಕುಲಿ ಎಲ್ಲ ಬೇಯಿಸ್ತಾ ಇದ್ದೆ. Take care, bye.